ಆ ಡಬ್ಬ ಇದೆ, ಅದ್ರಲ್ಲಿ ಕೊಡಿ.
ಇದಣ್ಣ.
ಹಾಂ, ಅದೇ ಡಬ್ಬ ಕೊಡಪ್ಪ, ಓಪನ್ ಮಾಡ್ತೀನಿ. ಜೈ ಶ್ರೀರಾಮ್. ಬರ್ ಪುಟ್ಟ ಬಂಗಾರ, ಅಲ್ಲೆಲ್ಲ ಜಾಗ ಇಲ್ಲ, ಬಮ್ಮ ಬಂಗಾರ. ಕೊಡಿ ಸರ್. ಜೈ ಶ್ರೀರಾಮ್. 10:30 ಆಯ್ತಲ್ಲ?
ಹಾಂ ಸರ್, 10:30.
ನಾಗರಾವ್ ಅಂತೆ.
ಓಕೆ.
ಹೌದು, ಯಾವುದೋ ಶಾಪಲ್ಲಿ ಬಂದಿದೆಯಂತೆ.
ಹಾಂ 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 ಹಾಂ.
ಸಿಕ್ಕಾಪಟ್ಟೆ ಮಳೆ ಅಲ್ವಾ ಇವತ್ತು?
ತುಂಬ ಮಳೆ ಇದೆ ಸರ್. ಆ ಕಡೆ ಈ ಕಡೆ ಇಲ್ಲ, ಸಿಟಿಯಲ್ಲಿ ಚೆನ್ನಾಗಿ ಮಳೆ ಹೊಡೆದಿದೆ.
ಹಾಂ, ಇಲ್ಲೂ ಸಖತ್ ಮಳೆ ಬಂತು.
ಸಿಟಿಯಲ್ಲಿ ನಿನ್ನೆ ನೈಟು ಚೆನ್ನಾಗಿದೆ ಮಳೆ.
ಇವತ್ತು ಸಿಕ್ಕಾಪಟ್ಟೆ ಮಳೆ ಬಂತು.
ಹೌದು ಹೌದು ಹೌದು.
ಅದು ಗಾಳಿ ಇರಲಿಲ್ಲ, ನಿಧಾನಕ್ಕೆ ಸಿಕ್ತು ಮಳೆ ಚೆನ್ನಾಗಿ.
ಹ್ಮ್. ಹೌದು.
ಸಿಕ್ಕಾಪ ಇದು ಗಾಳಿ ಏನಾದ್ರು ಬಂದ್ಬಿಟ್ರೆ ಮೋಡ ತೇಲ್ಕೊಂಡು ಹೊಟ್ಟೋಗುತ್ತೆ.
ಹಾಂ, ಹೌದು
ಗಾಳಿ ಇರ್ಲಿಲ್ವಲ್ಲ, ಸಖತ್ತಾಗಿ ಬಂತು ಮಳೆ. ಬನ್ನಿ, ಭಗವಂತನ ದಯೆಯಿಂದ ಎಲ್ರಿಗೂ ಒಳ್ಳೇದಾಗ್ಬೇಕಲ್ವಾ?
ಹೌದು ಸರ್.
ಜೈ ಶ್ರೀರಾಮ್, ಜೈ ಆಂಜನೇಯ. ನೀವೇನು ಫೋನ್ ಮಾಡಿದ್ದು?
ಇಲ್ಲ,
ಜೈ ಶ್ರೀರಾಮ್. ಎಲ್ಲಿದ್ಯಪ್ಪ?
ಇಲ್ಲಿ ಒಳಗಡೆ ಇದೆ.
ಸೆಂಟ್ರಲ್ ಇದೆ.
ಇಲ್ಲಿ ಇಲ್ಲಿದೆ, ಇಲ್ಲಿ
ಇದ್ರ ಕೆಳಗಡೆ ಮಧ್ಯದಲ್ಲಿ, ಇದ್ರ
ಅಲ್ಲಿ ಹೋಗಿ ಅಣ್ಣ.
ಒಳಗಡೆ ಇದೆ.
ಮಧ್ಯದಲ್ಲಿ,
ಇದ್ರೊಳಗ?
ಆಗ ಆ ಕಡೆಯಿಂದ ಬನ್ನಿ.
ಅದು ಓಪನ್ ಇದೆ ಅದು.
ಹ್ಮ್.
ಅದ್ರ
ಚಿಕ್ಕದು ಮರಿ ಒಳಗೆ
ಚಿಕ್ಕ
ಮಧ್ಯದಲ್ಲಿ ಐತೆ.
ಕೇಳಿದ್ರಲ್ಲ ಅದೇ ತರ.
ಮರಿ ಸರ್, ಚಿಕ್ಕದು. ಅದು ಈ ಕಡೆ ಬಂದ್ಬಿಟ್ರೆ ಗೊತ್ತಾಗಲ್ಲ, ಈ ಕಡೆ ನೋಡ್ಕೊಳ್ರು.
ಇಲ್ಲಿ ಈ ಡಬ್ಬದ ಹತ್ರ ಐತೆ.
ಇಲ್ಲಿ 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 ಇಲ್ಲಿ. ಜೈ ಶ್ರೀರಾಮ್.
ಜಸ್ಟ್ ಅದ್ ಕಸ್ಟಮರ್ ಬಂದ್ರು ಸರ್, ಬಾಕ್ಸ್ ಒಳಗೆ ಇತ್ತು.
ಹಾ,
ನಮ್ಮ ಹುಡುಗ ಬಾಕ್ಸೇ ಕೈ ಹಾಕವನೆ ಅಂತ ಅವ್ರು ಹೋಗಿ ಇದ್ದು ನೋಡ್ಕೊಂಡಿದ್ದು. ಆಮೇಲೆ ಕಸ್ಟಮರ್ ಹೇಳೋದು.
ಇಲ್ಲಿ ಮಧ್ಯದಲ್ಲಿ ಕಾಣಿಸ್ತಾ ಇಲ್ವಲ್ಲ?
ಇಲ್ಲಿದೆ ಒಳಗಡೆ,
ಇದ್ರ ಕೆಳಗಡೆ ಇದೆ ಸರ್. ಇದೆ ಈ ಬಾಕ್ಸ್ ಇದೆಯಲ್ಲ,
ಹಾ,
ಅಲ್ಲೇ ಇದೆ, ಎಲ್ಲೂ ಹೋಗಿಲ್ಲ, ಅವಾಗಿಂದ ಅಲ್ಲಿ ಒಳಗಡೆನೆ ಇದೆ.
ಇದ್ರ ಕೆಳಗಡೆ.
ಇದ್ರ ಕೇಳ್ದ.
ಹಾ, ಅದೇ ತರ ಸೆಂಟ್ರಲ್ ಕಾಯಿಂದಲ್ಲಿ ಇದೆ ನೋಡಿ.
ಹಾ ಹಾ ಹಾ.
ಇಂಡಿ ಇಂಡಿ ಅದ್ರ ಕೆಳಗಡೆ ಇದ್ರ ನೇರಕ್ಕೆ.
ಸೆಂಟ್ರಲ್ ಏನಲ್ಲ, ಈ ಪೇಪರ್ ಹತ್ರನಾ?
ಹಾ ಹಾ, ಅದ್ರ ನೆಕ್ಸ್ಟ್ ಬೂತ್
ಇಲ್ಲ, ಇನ್ನು ಮುಂದೆ ಅಣ್ಣ, ಇಲ್ಲಿ ಈ ತರ
ಇನ್ನು ಬನ್ನಿ ಸರ್.
ಇದೆಯಲ್ಲ, ಬೂತ್ ಬೂತ್ ಕೆಳಗಡೆ.
ಇರ್ಲಿ ಇರ್ಲಿ, ನಾವು ಅನ್ಕೊಂಡಿದ್ದ ಜಾಗದಲ್ಲಿ ಇರಲ್ಲ ಅದು.
ಹ್ಮ್.
ಕೇರ್ಫುಲ್ ಆಗಿ ನೋಡ್ಬೇಕು. ಏನವು?
ನಾಗರಾಜ್ ಸರ್.
ಪಕ್ಕ ನಾಗರಾವ?
ಅದಕ್ಕೆ ಹೊಡೆದಿಲ್ಲ, ಇಲ್ಲ ಅಂದ್ರೆ ಹೊಡೆದ್ಬಿಡ್ತಾ ಇದ್ದೆ.
ನಾಗರಾವ್ ಅಲ್ದೇ ಇದ್ರೆ ಹೊಡೆದ್ಬಿಡ್ತಿದ್ರ ಅವ್ರ ಕಡೆ ತೆಗಪ್ಪ.
ನಾಗರ ಅಲ್ದಿರ ಬೇರೆ.
ಯಾವ ಹಾವನ್ನು ಹೇಳ್ತೀನಿ ಕೇಳಿ, ಹೊಡಿಬೋದು. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಯಾವ ಹಾವನ್ನು ಹೊಡಿಬೋದು, ಓಕೆನಾ?
ಆಯ್ತು ಸರ್, ಓಕೆ.
ಅವೇನ್ ಮಾಡ್ತಾವಪ್ಪ ಅವು? ಆಹಾರ ಮನುಷ್ಯನ್ ಕಚ್ಚಬೇಕು ಅಂತ ಅವು ಬರಲ್ಲ, ಅವು ಆಹಾರ ಹುಡ್ಕೊಂಡ್ ಬರ್ತವೆ.
ಸರ್ ಅವೇನು? ಹೌದು, ಅದು ಕರೆಕ್ಟ್ ಬಿಡಿ. ಯಾಕಂದ್ರೆ ಸ್ವಲ್ಪ ಹೌದು ಹೌದು
ಎಲ್ಲೋ ಮಿಸ್ ಆಗಿ ಮನುಷ್ಯ ಏನಾದ್ರೂ ಅದನ್ನು ತುಳ್ದ ಅಂದ್ರೆ ಮಿಸ್ ಆಗಿ ಅದಕ್ಕೆ ಮಾಡ್ತಾವ. ಅಷ್ಟ್ ಬಿಟ್ರೆ ನೀವು ನಿಂತ್ಕೊಂಡಿದ್ರೆ ನಿಮ್ ಪಕ್ಕ ಹೋಗುತ್ತೆ, ನಿಮ್ಗೆ ಏನು ಮಾಡಲ್ಲ.
ಹೌದು.
ಇವಾಗ ನಮ್ಮ ಹುಡುಗ ಹಂಗೆ ಮಿಸ್ ಆಗಿ ಬಾಕ್ಸ್ ಒಳಗಿದ್ದು ಕೈ ಹಾಕ್ತಾ ಇದ್ದ, ನೋಡ್ಕೋದೆ.
ಹೌದಾ?
ಆಮೇಲೆ ಕಸ್ಟಮರ್ ಹೇಳಿದ್ರು.
ಈ ಬಾಕ್ಸ್ ಅಲ್ವಾ ಸರ್?
ಅದ್ರೊಳಗಿಲ್ಲ ಸರ್, ಅದ್ರ ಕೆಳಗಡೆ ಇದೆ.
ಇರ್ಲಿ ಇರ್ಲಿ, ನೋಡೋಣ.
ಚಿಕ್ಕದು ಮರಿ.
ಈ ಕಡೆ ಬಂದ್ಬಿಡು ಅಣ್ಣ, ಈ ಕಡೆ ನೋಡ್ಕೊ ಫೋನ.
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ.
ನೀವು ಈಚೆಗೆ ಹೇಳಿ. ವಾರ್ನಿಂಗ್.
ಅಲ್ಲೇ ಅಣ್ಣ, ಅದ್ರ ಕೆಳಗಡೆ.
ಇದ್ರ ಕೆಳಗ?
ಅದ್ರ ಕೆಳಗಡೆ ಅಲ್ಲಿ ಡಬ್ಬ ಐತಲ್ಲ.
ಈ ಡಬ್ಬದ ಕೆಳಗ?
ಹಾ, ಕೆಳಗಡೆ ನೆಲದ ಮೇಲೆ ಇದೆ ಅದು.
ಹಂಗ್ ಕೂತ್ಕೊಂಡೈತ ಅದು. ಜೈ ಶ್ರೀರಾಮ್. ಸ್ವಲ್ಪ ಇದನ್ನ ಜರುಗಿಸಿದ್ರ ನೀವು?
ಹಿಂದಿಕಾಯಿನಾ?
ಸ್ವಲ್ಪ ಜರುಗಿಸಿ.
ಒಂದು ನಿಮಿಷ, ಏನು ಮಾಡಬೇಡಿ ಇವಾಗ, ಜರ್ಸಕ್ ಹೋಗ್ಬೇಡಿ. ಅಕಸ್ಮಾತ್ ಅದ್ರ ಮೇಲೆ ನೀವು ಬಿದ್ದಿದ್ಬಿಟ್ರೆ ಕಷ್ಟ ಆಮೇಲೆ. ಜೈ ಆಂಜನೇಯ.
ಟಾರ್ಚ್ ಹಾಕ್ಬೇಕಾ ಸರ್?
ಬೇಡ ಬೇಡ ಬೇಡ. ಯಾವ ಕಡೆಯಿಂದ ಹೋಯ್ತು?
ಆ ಕಡೆಗೆ ಬಂತು, ಒಳಗಡೆಗೆ.
ಇಲ್ಲಿ ಉಲ್ಟಾ ಬಂತು, ಈ ಕಡೆಯಿಂದ ಈ ಕಡೆ ಇರ್ತದೆ.
ನೋಡ್ಕೊ.
ಇಲ್ಲ, ಇದೆ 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 ಇದೆ.
ಇದೆಯಾ?
ಇದೆ ಇದೆ ಇದೆ. ಆಯ್ತು, ಬ್ಯಾಲೆನ್ಸ್ ಆಯ್ತು. ಈಗ ವಾಲ್ಸಕ್ಕಾಗಲ್ಲ ಅಲ್ಲ?
ಇಲ್ಲ.
ವಾಲ್ಸಾಗಲ್ಲ, ಸ್ವಲ್ಪ ಹಿಂದೆ ಜರುಗಿಸ್ ಜರುಗಿಸ್ತೀನಿ ಈ ಕಡೆ.
ಬೇಡ ಬೇಡ, ಜರ್ಸಿದಾರೆ, ಏನು ಬೇಡ.
ಬೆಂಡ್ ಮಾಡೋಕ್ಕಾಗಲ್ಲ.
ಒಳಗಡೆ ಇದೆ, ಒಳಗಡೆ ಇದೆ, ಒಳಗಡೆ ಇದೆ.
ಒಳಗಡೆ ಇದೆ, ಒಳಗಡೆ ಇದೆ.
ಕಾಣಿಸ್ತಾ ಸರ್?
ಇಲ್ಲ ಇಲ್ಲ, ಇಲ್ಲಿ ನಂಗೆ ಫೀಲ್ ಗೊತ್ತಾಗುತ್ತಲ್ಲ.
ಇದು ಎತ್ಬಿಡೋಣ.
ಆ ಕಡೆ ಬಂತಂದ್ರೆ.
ಇದು ಎತ್ಬಿಟ್ಟು ಜರುಗಿಸ್ಕೊ, ಅಂದರೆ ಹೊರಗಿಸ್ಕೊ.
ಹಾಂ, ಬಂತು.
ಉಂಟಾ?
ಅಷ್ಟೇ.
ಜೈ ಶ್ರೀರಾಮ್.
ನಾಗರವನ.
ವೀರಪ್ಪ ನಾಗರಾಮರಿ.
ನೋಡಿದ್ರ?
ಆ ಡಬ್ಬ ಕೊಡಿ.
ಒಂದು ಹೇಳಿಲ್ವಾ ಪಕ್ಕ ನಾಗರಾಜ್ ಅಂತ.
ಡಬ್ಬ ಡಬ್ಬ.
ಆ ಡಬ್ಬ ಇದೆ, ಅದ್ರಲ್ಲಿ ಕೊಡಿ.
ಇದಣ್ಣ.
ಹಾಂ, ಅದೇ ಡಬ್ಬ ಕೊಡಪ್ಪ, ಓಪನ್ ಮಾಡ್ತೀನಿ. ಜೈ ಶ್ರೀರಾಮ್. ಬಾ ಪುಟ್ಟ ಬಂಗಾರ, ಅಲ್ಲೆಲ್ಲ ಜಾಗ ಇಲ್ಲ, ಬಮ್ಮ ಬಂಗಾರ. ಕೊಡಿ ಸರ್.
ಅಷ್ಟೇ ಅಲ್ವಾ?
ಜೈ ಶ್ರೀರಾಮ್.
ಸಿಕ್ಕೋರ್ಗು ಅಷ್ಟೇ.
ಫೋನಲ್ಲಿ ಎಷ್ಟು ತಗೊಳ್ತೀರಾ ಅಂತ ನಾನು ಕೇಳಿದ್ದು ನೀವೇ ಅಲ್ವಾ?
ಹೌದು.
I am the free rescue, ಉಚಿತವಾಗಿ ಮಾಡ್ತಾ ಇರೋದು.
okay.
ಹತ್ರ ಬನ್ನಿ. 2 ವರ್ಷದಿಂದ ಒಂದು 25,000 ಅವಕ್ಕಿಂತ ಜಾಸ್ತಿ ರಕ್ಷಣೆ ಮಾಡಿದ್ದೀನಿ.
ಓಕೆ.
ನಿಮ್ಮ ಎದುರುಗಡೆ ಅಲ್ಲಿ ಆಪೋಸಿಟಲ್ಲಿ ಒಂದು ರಕ್ಷಣೆ ಮಾಡಿದೆ ಮೊನ್ನೆ ಇನ್ನೊಂದು.
ಹೇಳಿದ್ರು ಇವರೇ ನಂಬರ್ ಕೊಟ್ಟಿದ್ದು ಹೇಳಿದ್ರು.
ಹಾಂ, ಅಲ್ಲಿ ರಕ್ಷಣೆ ಮಾಡಿದೆ ನಾನು. ಅಲ್ಲೊಂದು ಯಾವುದೋ ಸ್ಟೋರಲ್ಲಿ ಬಂದಿತ್ತು.
ದೊಡ್ಡದಾ?
ಈಗ ಇದ್ದ.
ಹಾಂ, ಸೇಮ್ ಇಲ್ಲ, ಇದೇ ಥರ ಮರಿ.
ಮರಿ ಬೇಜಾನ್
ಹಾಂ, ಚಿಕ್ಕ ಮರಿ.
ಸುಮಾರು ಒಂದು 15-20 ಮರಿ ಆಗಿರುತ್ತೆ ಸರ್.
ಮರಿ ಇದೆ ಸರ್ ಈ ಕಡೆ. ಹಾಂ, ಅದೃಷ್ಟ ಪಾಪ ಸೇಮ್.
ಅದೇ ಭಗವಂತನ ಅಷ್ಟೇ.
ಹೌದು.
ಜೈ ಶ್ರೀರಾಮ್.
Okay sir.
Jai Shri.
Jai Shriram. Thank you.
Thank you sir.
Thank you, thank you sir.